ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome to my channel Charu cooking vlogs. Time ನೋಡಿ ಇಲ್ಲಿ ಹನ್ನೊಂದು ಗಂಟೆ ಆಗೋಕೆ ಬಂತು. ನಾನು ಇನ್ನೂ ತಿಂಡಿನೇ ರೆಡಿ ಮಾಡಿಲ್ಲ. ಸೊ ಇವಾಗ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ನನ್ನ ತಂಗಿ ತಂಗಿನ ಕೈ ಸುಲ್ಕೊಬರಕ್ಕೆ ಹೋಗಿದ್ದಾಳೆ, ಅದಕ್ಕೆ ಹಂಗಾಗಿ ನಾನು ಪಲ್ಯಕ್ಕೆ ಇಟ್ಕೊಂಡು ಮತ್ತು ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮಾಡ್ಕೊಬೇಕು ಬೇಗ ಬೇಗ. ಟೈಮ್ ಕೂಡ ಆಗೋಗ್ಬಿಟ್ಟಿದೆ. ಎಷ್ಟು ಬೇಗ ಮಾಡ್ತೀನೋ ಅಷ್ಟು ಬೇಗ ಹೊಟ್ಟೆ ಹೇಳಿದ ಮಾತು ಕೇಳುತ್ತೆ, ಇಲ್ಲಾಂದರೆ ಹೊಟ್ಟೆ ತಲೆ ಎರಡು ಕೇಳೋದಿಲ್ಲ, ಹಂಗಾಗ್ಬಿಡುತ್ತೆ. ನಿಜವಾಗ್ಲೂ ತುಂಬ ಟೈಮ್ ಆಗೋಗ್ಬಿಡ್ತು. ಪಾಪು ಕೂಡ ಮಲ್ಕೊಂಡಿರ್ಲಿಲ್ಲ. ಹಠ ಅಂದರೆ ಹಠ ಮಾಡ್ತಾನೆ ಫ್ರೆಂಡ್ಸ್ ಇವಾಗಂತೂ ಅವನು. ಯಾಕಂದರೆ ಅಮ್ಮ ಬಿಟ್ಟು ಹೋಗ್ಬಿಡ್ತೀನಿ ಎಲ್ಲಾದರೂ ಅಂತೇಳಿ ಅವನಿಗೆ ಹೆದರಿಕೆ ಅನಿಸುತ್ತೆ. ಹಂಗಾಗಿ ಅವ್ನು ಫುಲ್ ಹಠ ಮಾಡೋದು, ಸಖತ್ತು ಹಠ ಮಾಡ್ತಾನೆ. ಅವನು ಸುಧಾರಿಸಿ ಪಾಪ ಅವನನ್ನು ಇವಾಗ ಮಲಗಿಸಿ ನಾನು ಇವಾಗ ತಿಂಡಿಗೆ ರೆಡಿ ಮಾಡ್ಕೊತಿದ್ದೀನಿ. ನೋಡಿ ಇಲ್ಲಿ ತಲೆ ಕಣ್ಣು ಎಲ್ಲ ನೋವು. ಇದೊಂದು ಸಮಸ್ಯೆ ಏನಪ್ಪ ಅಂದರೆ ಎಣ್ಣೆ ಕಾಯ್ದ ತಕ್ಷಣ ಇದಾಕೋದೇ ಕಷ್ಟ. ಕರ್ಬೇವಿನ ಸೊಪ್ಪು ಬೆಳ್ ಬೆಳಗ್ಗೆ ಕೈ ಬೇರೆ ನರ್ಕೊಂಡೆ ಫ್ರೆಂಡ್ಸ್, ನಿಜವಾಗ್ಲೂ ನೋವು. ಕೈ ಬೇರೆ ಬೆಳ್ ಬೇರೆ ನರ್ಕೊಂಡು ನೋವ್ತೈತೆ, ಸಖತ್ತು ನೋವಾಗ್ಬಿಡ್ತು ನಿಜವಾಗ್ಲೂ.
ಧರ್ಮಸ್ಥಳ ಹಾಸ್ಪಿಟಲಿಂದ ನಮ್ಮೂರಿಗೆ ಕ್ಯಾಂಪ್ ಬಂದಿತ್ತು. ಬಿ ಪಿ ಮತ್ತು ಶುಗರ್ ಎಲ್ಲ ಚೆಕಪ್ ಮಾಡಿಸ್ತಿದ್ರು. ನಾನು ಶುಗರ್ ಏನು ಚೆಕಪ್ ಮಾಡಿಸ್ಲಿಲ್ಲ, B P low B P ಆಗಿರೋದ್ರಿಂದ ಚೆಕಪ್ ಮಾಡಿಸ್ಕೊಂಬರೋಣ ಅಂತೇಳಿ ಹೋಗಿದ್ದೆ. ಬಿ ಪಿ ಚೆಕ್ ಮಾಡ್ಸೋಕ್ಕೆ ಖಾಲಿ ಹೊಟ್ಟೆಲಿ ಹೋಗಿದ್ದೆ ಫ್ರೆಂಡ್ಸ್. ಹಂಗಾಗಿ ನಾನು ಇವಾಗ ಮನೆಗೆ ಬಂದು ಒಂದು ಲೋಟ ಬಿಸಿ ನೀರಿಗೆ ಉಪ್ಪು ಮತ್ತು ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ನಮಗೆ ಲೋ ಬಿ ಪಿ ಕಂಟ್ರೋಲ್ ಆಗುತ್ತಂತೆ, ಬಿ ಪಿ ಜಾಸ್ತಿ ಆಗುತ್ತಂತೆ. ಹಂಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ನಾನು ಇದನ್ನು ಮಾಡೋಕ್ಕೆ ಶುರು ಮಾಡಿ ಅಲ್ಲೇ ಒಂದು <laughs> ಒನ್ ಮಂತ್ ಆಗೋಯಿತು. ನನಗೇನು ಅಷ್ಟು ಅಂದರೆ ನಂದು ಇನ್ನೂ ಫುಲ್ ಕಡಿಮೆ ಆಗಿತ್ತು, ಇವಾಗ ಅಷ್ಟು ಪರವಾಗಿಲ್ಲ ಇದನ್ನು ಕುಡಿಯೋದ್ರಿಂದ ಅಂತ ಅನಿಸುತ್ತೆ. ಹಂಗಾಗಿ ನಾನು ಅದನ್ನು ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಏನು ಮಾಡಿದ್ರೂ B P low B P ಆಗಿರೋದು ಕಡಿಮೆನೇ ಆಗ್ತಿಲ್ಲ ಫ್ರೆಂಡ್ಸ್. ಅದೇ ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ. ಏನು ಮಾಡೋದು ಅಂತಲೂ ಗೊತ್ತಿಲ್ಲ. ಲೋ ಬಿ ಪಿ ಆದರೆ ನಿಜವಾಗ್ಲೂ ತಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ, ನಿಜವಾಗ್ಲೂ ಮನುಷ್ಯ ಬದುಕೋದೇ ಕಷ್ಟ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನಾನು ಅದರಲ್ಲೇ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿಜವಾಗ್ಲೂ ಅದು ತುಂಬ ಸಮಸ್ಯೆ ಆಗ್ತಿದೆ ನನಗಂತೂ. ಹಾಗೆಯೇ ಏನಪ್ಪ ಅಂತಂದರೆ ಜಾಸ್ತಿ ಬಿ ಪಿ ಆದರೆ ಕಂಟ್ರೋಲ್ ಮಾಡ್ಕೊಬೋದಂತೆ, ಬಟ್ ಕಡಿಮೆ ಆದರೆ ಕಂಟ್ರೋಲ್ ಮಾಡೋದು ತುಂಬ ಕಷ್ಟನೇ. ಅದಕ್ಕೆ ಎಫೆಕ್ಟ್ ನನಗೆ ಆಗ್ತಾಯಿದೆ, ಅದ್ರ ಬಗ್ಗೆ ಹೇಳೋದೇ ಬೇಡ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇನ್ನೇನು ಮಾಡೋಂಗಿಲ್ಲ, ಮಾಡ್ಕೊಳ್ಳೇಬೇಕು ನಾನೇ, ಹಂಗಾಗಿ ನಾನೇ ಮಾಡ್ಕೊತಿದ್ದೀನಿ. ಇವಾಗ ಅದಕ್ಕಿಂತ ಬೆಟರ್ ಪರವಾಗಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ತುಂಬ ಅಂದರೆ ತುಂಬಾ ಕಡಿಮೆ ಇತ್ತು, ಇವಾಗ ಸ್ವಲ್ಪ ನಾರ್ಮಲಿಗೆ ಬಂದಿದೆ ಅನಿಸುತ್ತೆ. ಎಂಬತ್ತಂದರೆ ನನಗೆ ಅದೇ ಪರವಾಗಿಲ್ಲ ಅನಿಸ್ಬಿಡ್ತು.
ನಾನು ಇವಾಗ ಸೋರೆಕಾಯಿ ಪಲ್ಯನ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸಿದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕೊತಿದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಬೇಕು.
ಇದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾವು ಇದಕ್ಕೆ ನಾವೇನಂತೀವಿ ಅಂದರೆ ಸೋರೆಕಾಯಿ ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಕುಂಬಳಕಾಯಿ ಅಂತಾರೆ, ಸೋರೆಕಾಯಿ ಅಂತಾರೆ, ಹಾಗೆಯೇ ಏನಂತಾರೆ ಇನ್ನೇನೇನು ಅಂತಾರೋ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ನಮ್ಮ ಕಡೆ ಮಾತ್ರ ಸೋರೆಕಾಯಿ ಅಂತ ಹೇಳ್ತೀವಿ. ನಾವು ಇದನ್ನು ಸಿಹಿ ಸೋರೆಕಾಯಿ ಅಂತ ಹೇಳಿ ಕರಿತೀವಿ. ಸೊ ಇವತ್ತು ಪಲ್ಯ ಮಾಡಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಟೈಮ್ ಕೂಡ ಆಗೋಗಿದೆ. ನಮ್ಮ ಹಸ್ಬೆಂಡ್ ಬೆಳಗ್ಗೆ ಬೇಗ ಹೋದರು, ಆರೂವರೆಗೆ ಹೋಗಿರೋದ್ರಿಂದ ನನಗೇನು ತಿಂಡಿ ಸಮಸ್ಯೆ ಏನು ಇರೋದಿಲ್ಲ, ನಿಧಾನಕ್ಕೆ ಮಾಡ್ಕೊಳ್ಬೇಕು. ಹಾಗಾಗಿ ನಿಧಾನಕ್ಕೆ ಮಾಡ್ಕೊತಿದ್ದೀನಿ. ಅರ್ಜೆಂಟ್ ಏನಿಲ್ಲ, ಯಾರೂ ಕೇಳೋರಿಲ್ಲ ಅಂತೇಳಿ ನಿಧಾನಕ್ಕೆ ಮಾಡ್ಕೊತಿದ್ದೀನಿ. ನೋಡಿ, ಸ್ವಲ್ಪ ಫ್ರೈ ಆಗಬೇಕು. ಅವಳು ಇನ್ನು ಎಷ್ಟೊತ್ತಿಗೆ ಬರ್ತಾಳೋ ಗೊತ್ತಿಲ್ಲ, ಇನ್ನು ನೋಡೋಣ. ಇದು ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಬರ್ತಾಳೋ ನೋಡೋಣ. ಫ್ರೈ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಕೊತಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸೋರೆಕಾಯಿನ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಸಿಹಿ ಸೋರೆಕಾಯಿನ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲಿ ಟ್ರೈ ಮಾಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ ನಿಮಗೂ ಕೂಡ. ಇದನ್ನು ಮಿಕ್ಸ್ ಮಾಡ್ಕೊಬೇಕು, ಈ ಥರ ಮಿಕ್ಸ್ ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ಇವಾಗ ಬತ್ತವಳೆ. ಟೈಮ್ ಹನ್ನೊಂದು ಐದಾಯಿತು. ನೋಡಿ ಎಷ್ಟೊತ್ತಿಗೆ ಬತ್ತವಳೆ ಅಂತೇಳಿ. ಇವಳೆ ಕಾಯಿ ತಯಾರು ಮಾಡ್ತಿದ್ಲ ಏನೋ ಗೊತ್ತಿಲ್ಲ ನಂಗೆ. ನೋಡಿ ಇಲ್ಲಿ ಹೆಂಗ ಆಡ್ತಾಳೆ. ಕಾಯಿ ತಗ್ ರೈಯಂಗೆ ಬಿಸಾಕಿದ ತಕ್ಷಣ ಆರೇ ಹೋಯ್ತದ. ಎಲ್ಲಿಗೋಯ್ತು
ಗೊತ್ತಿಲ್ಲ.
ಅದು? ಹಂಗಾಸ್ ಬಂತು.
ಇಲ್ಲಿ.
ಅದು ಹೆಂಗ್ ಬಿಟ್ಟ ಕೈಯ? ನಾನು ಅದು ವಿಡಿಯೋನೇ ಮಾಡ್ಕೊಳ್ಳಿಲ್ಲ,
ಅಯ್ಯೋ, ಹಿಂಗ್ ಮಾಡದೆ ಬಿಟ್ಟೋಯ್ತು.
ಅದು ಬಿದ್ದೆ ಹೋಯ್ತು. ಜುಟ್ಟೇ ಇಲ್ಲ ತೆಂಗಿನಕಾಯಿಗೆ. ಯಾವನಾರ ಜುಟ್ಟು ಇಲ್ದಂಗೆ ತೆಂಗಿನಕಾಯಿ ಸುಲಿತಾರ?
ಆ ಅಪ್ಪ ಸುಲ್ ಕೊಟ್ಟಿದ್ದಂಗೆ
ಯಾವಾಗ್ಲೂ ಹಿಂಗೆ ಸುಲಿಯೋದಲ್ವ ಅಪ್ಪ?
ಒಡಿಯಕತ್ತೆ ಇದಕ್ಕೆ ಹಾಕ್ತಿವಲ್ಲ ಸಾಂಬಾರಿಗೆ ಅಂತ ಹಂಗ್ ಮಾಡೋದು.
ಹ್ಞೂ, ಇವಾಗ ಬಂದವಳೆ. ನಮ್ದು ಅರ್ಧ ಪಲ್ಯನೇ ಆಗೋಗೈತೆ.
ಏನಾಗಲ್ಲ, ಲಾಸ್ಟಿಗೆ ಹಾಕಿದ್ರು ತಿನ್ಬೋದು.
ಕಂಟಿನ್ಯೂ ಮಾಡೋಣ ನಿನ್ನ.
ನೋಡಿ, ಇಲ್ಲಿ ಸೋರೆಕಾಯಿ ಪಲ್ಯ ಮುಕ್ಕಾಲು ಪರ್ಸೆಂಟ್ ಬೆಂದಿದೆ. ನಾನಿವಾಗ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾನು ಇದನ್ನು ಇನ್ನೂ ಸ್ವಲ್ಪ ನನಗೆ ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ತಿನ್ನೋದಕ್ಕೆ ಸೋರೆಕಾಯಿ ತುಂಬ ಇಷ್ಟ ಆಗುತ್ತೆ. ಇದು ಸ್ವಲ್ಪ ಗಟ್ಟಿ ಇದೆ, ಹಂಗಾಗಿ ನಾನು ಇದನ್ನು ಒಂದು ವಿಷಲ್ ಮಾಡಿಸ್ಕೊತಿದ್ದೀನಿ ಫ್ರೆಂಡ್ಸ್. ನೀವು ಬೇಕು ಅಂದರೆ ಹಾಗೆಯೇ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೊಂಡು ತಿನ್ಕೊಬೋದು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಆ ಥರಕ್ಕಿಂತ ಹಾಗೆಯೇ ಒಂದು ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಇನ್ನೂ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇದನ್ನು ವಿಷಲ್ ಮಾಡಿಸ್ಕೊತಿದ್ದೀನಿ. ನಿಜವಾಗ್ಲೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ಈ ಸಿಹಿ ಸೋರೆಕಾಯಿ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನನಗಂತೂ ಎಷ್ಟು ಇಷ್ಟ ಅಂದರೆ ಹೇಳೋದಕ್ಕೆ ಆಗಲ್ಲ, ಅಷ್ಟೊಂದು ಇಷ್ಟ. ಇದ್ರ ಜೊತೆಗೆ ರೊಟ್ಟಿ ಇನ್ನೂ ಚೆನ್ನಾಗಿರುತ್ತೆ, ಹಾಗಾಗಿ ರೊಟ್ಟಿನ
ಊಟ ಕಮ್ಮಿ ಮಾಡ್ತಿತ್ತು ಅನ್ಸುತ್ತೆ.
ಹ್ಮ್ ಊಟ ಕಮ್ಮಿ ಆಗ್ಲಿ, ಅದ್ ಅದ್ ತಿಂದ್ರು ಒಂಥರ ತಿಂದಂಗೆ.
ಮಾಡ್ಕೊತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕಂತೂ ರೊಟ್ಟಿ
ಒಂದ್ಸಲ ಆದ್ರೂ
ಹ್ಮ್
ಸೂಪರ್ ಅಂತಲೇ ಹೇಳ್ಬೋದು.
ಹೊಟ್ಟೆ ತುಂಬುತ್ತೆ.
ಇದು ದೋಸೆ ಜೊತೆ, ಚಪಾತಿ ಜೊತೆ, ಯಾವುದ್ರ ಜೊತೆನಾದರೂ ತುಂಬಾ ಚೆನ್ನಾಗಿರುತ್ತೆ.
ತಿನ್ಬೇಕು ತಿನ್ಬೇಕು ಅನ್ಸುತ್ತೆ.
ನಾನಿಲ್ಲಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ಅನ್ನನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಂಡು ಅಕ್ಕಿ ರೊಟ್ಟಿನ ಹಾಕ್ಕೊತಿದ್ದೀನಿ. ಅಕ್ಕಿ ರೊಟ್ಟಿನ ಮಾಡೋದಕ್ಕೆ ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಜೊತೆಗೆ ಉಪ್ಪು, ಹಾಗೆಯೇ ಸ್ವಲ್ಪ ಬಿಸಿ ನೀರು, ಜೊತೆಗೆ ಸ್ವಲ್ಪ ಅನ್ನನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿನ ಮಾಡ್ಕೊತಿದ್ದೀನಿ.
ಮೇಕೆ ತುಂಬ್ತೀವಿ.
ನಿಮಗೆ ಇದು ಕ್ಲಿಯರಾಗಿ ಗೊತ್ತಾಗಿಲ್ಲ ಅಂತ ಅಂದರೆ ನಂದು ಯೂಟ್ಯೂಬ್ ಚಾನಲಲ್ಲೇ ಇನ್ನೊಂದು ವೀಡಿಯೋನ ಹಾಕಿದ್ದೀನಿ.
ಅದು ಗ್ರೀನ್ ಕಲರ್ ಕಾಣ್ತೈತ ಕೊಡು.
ಅಕ್ಕಿ ರೊಟ್ಟಿದು ವೀಡಿಯೋನೇ ಮಾಡಿದ್ದೀನಿ, ಪೂರ್ತಿ ವೀಡಿಯೋನೇ ಯಾವ ರೀತಿ ಮಾಡೋದು ಅಂತೇಳಿ ಎರಡು ವೀಡಿಯೋನ ಮಾಡಿ ಹಾಕಿದ್ದೀನಿ.
ಇದು ನಾರ್ಮಲಾಗಿ ತೆಗಿತಿದ್ಯಾ ಎಲ್ಲಿ?
ಆ ಒಂದು ಪ್ಲೈನು ಮತ್ತು ಇನ್ನೊಂದು ಮಸಾಲೆದು ಬೇಕು ಅಂದರೆ ನೀವು ನೋಡಿಕೊಂಡು ಮಾಡ್ಕೊಬೋದು.
ನಮ್ಮನೇಲಿ ಹಿಂಗೆ ರೊಟ್ಟಿ ಮಾಡೋದು ಫ್ರೆಂಡ್ಸ್. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ಫಸ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಅನ್ನ ಹಾಕ್ಕೊಂಡು ಸ್ವಲ್ಪ ಬಿಸಿನೀರಲ್ಲಿ ಕಲಿಸ್ಕೊತೀವಿ. ಆಮೇಲೆ ರೊಟ್ಟಿ ಮಾಡ್ತೀವಿ. ನಿಮ್ಮ ನೋಡಿ ಫ್ರೆಂಡ್ಸ್, ಹೊಸ್ದಾಗಿ ರೊಟ್ಟಿ ತಟ್ತಾವ್ರೆ ನಮ್ಮ ತಂಗಿಯರು. ಹೆಂಗೆ ರೊಟ್ಟಿ ತಟ್ಟೋದು?
ಅದು ಆ ಕಡೆ ಹುಬ್ಳಿ ಸೈಡ್ ಹಿಂಗೆ ಮಾಡೋದು. ಸಾರಿ,
ಸೊ ಬಟ್ ಬಟ್
ಬಟ್ ಆಮೇಲೆ ಬರುತ್ತೆ.
ನೋಡಿಲಿ, ಹಿಟ್ಟು ನೋಡಿದ್ರೆ ರೊಟ್ಟಿನೇ ತಿನ್ನಲ್ಲ ಯಾರು. ಹೆಂಗ್ ಬಡಿತಾಳೆ, ನನ್ಗಿಂತ ಚೆನ್ನಾಗಿ ಬಡಿತಾಳೆ. ಎರಡು ಕೈಲಿ ಬಡಿಲ್ಲ.
ನೀವೇನ್ ಮಾಡ್ತೀರಾ ಅಂದ್ರೆ ದಪ್ಪ ಆಗುತ್ತೆ ನಿಮ್ ಮಾಡೋ ರೊಟ್ಟಿ. ಈ ಕಡೆ ಅಕ್ಕಿ ರೊಟ್ಟಿ ಆಗಿರ್ಬೋದು, ರಾಗಿ ರೊಟ್ಟಿ ಆಗಿರ್ಬೋದು. ಅಲ್ಲಿ ಜೋಳದ ರೊಟ್ಟಿ ಮಾಡ್ತಾರಲ್ಲ, ತೆಳ್ಳಗೂ ದಪ್ಪಗೂ ಮಾಡ್ತಾರೆ.
ಹ್ಮ್ ಹ್ಮ್
ಇದು ಅಕ್ಕಿ ರೊಟ್ಟಿಲಿ ಆ ಥರ ಮಾಡಕ್ ಬರಲ್ಲ.
ಹ್ಮ್
ಸೊ ಹಂಗೆ ಮಾಡ್ತಿದ್ದೀನಿ, ನೋಡೋಣ.
ಹ್ಮ್
ಇದೊಂದು ಸ್ವಲ್ಪ ದೊಡ್ಡದಾದ್ಮೇಲೆ ಎರಡು ಕೈಲಿ ಹಿಂಗೆ ಹಿಂಗೆ
ಹ್ಮ್ ಹ್ಮ್
ಶೇಪ್ ಚೆನ್ನಾಗೇ ಬರ್ತಿಲ್ಲ.
ಅದು ಅಕ್ಕಿ ರೊಟ್ಟಿ ಅಲ್ವಾ, ಅದಕ್ಕೆ.
ಇದೆಲ್ಲ ಹಿಂಗೆ ಬರೋದೇ ಇಲ್ಲ. ಅದು ಇದರಲ್ಲಿ ಜೋಳದ ರೊಟ್ಟಿಲಿ ಈ ಥರ ಎಲ್ಲ ಬರೋದೇ ಇಲ್ಲ. ನೀಟಾಗಿ ರೌಂಡಾಗಿ ಬರುತ್ತೆ, ಮತ್ತೆ ದಪ್ಪನೂ ಬರಲ್ಲ. ಒಂದು ಕೈಲಿ ತಿರುಗಿಸ್ತಾ ಒಂದು ಕೈಲಿ ಬಡಿಬೇಕು ರೊಟ್ಟಿನ.
ಹ್ಮ್ ಹೆಂಗ್ ಬರಲ್ಲ.
ಆಮೇಲೆ ಲಾಸ್ಟಿಗೆ ಮುಗಿಬೇಕಾದ್ರೆ ಒಂದೇ ಕೈಲಿ ತಟ್ಟೋದು. ಈ ಥರ ಬರಲ್ಲ. ಇದು ಜೋಳದ ರೊಟ್ಟಿ, ಇದು ಅಕ್ಕಿ ರೊಟ್ಟಿ ಅಲ್ವಾ, ಅದಕ್ಕೆ ಈ ಕಡೆ ಫೈನಲಿ ರೊಟ್ಟಿ ಆಗಿದೆ.
ಚೆನ್ನಾಗಿಲ್ಲ.
ನಾನ್ ನಿಜ ಜೋಳದ ರೊಟ್ಟಿ ಆದ್ರೆ ಈ ತರ ಎಲ್ಲ ಬರೋದಿಲ್ಲ. ಎಷ್ಟು ಚೆನ್ನಾಗಿ ಮಾಡ್ತೀನಿ, ಈ ತರ ಎಲ್ಲ ಆಗೋದಿಲ್ಲ. ಅಕ್ಕಿ ರೊಟ್ಟಿಲಿ ಯಾವ ತರ ಮಾಡೋಕ್ಕಾಗಲ್ಲ. ಆ ಕಡೆ ಸೈಡ್ ತರ ಈ ಕಡೆ ಸೈಡ್ ತರ ನಂಗೆ ಮಾಡಕ್ ಹೋದ್ರೆ ಬರ್ಬೋದೇನೋ.
ಇಲ್ಲ, ಚೆನ್ನಾಗಿ ಬಂದೈತೆ, ನಿಜ ಚೆನ್ನಾಗಿ ಬಂದೈತೆ.
ಇದೆಲ್ಲ ಓಪನ್ ಆಗ್ಬಾರ್ದು. ಇದೆಲ್ಲ ಓಪನ್ ಆದ್ರೆ ಏನ್ ಮಾಡ್ತಾರೆ ಗೊತ್ತಾ, ಆ ಕಡೆ ಸೈಡು ನಿಂಗ್ ರೊಟ್ಟಿನೇ ಮಾಡಕ್ ಬರಲ್ಲ, ಅಕಸ್ಮಾತ್ ಇದು ಮದ್ವೆ ಆದ್ರೆ ಏನ್ ಮಾಡ್ಕೊಡ್ತೀಯಾ, ಒದ್ದು ಓಡಿಸ್ತಾರೆ ಮನೆಯಿಂದ ಮೂರ್ ದಿನಕ್ಕೆ ಅಂತಾರೆ.
ಹ್ಮ್ ಹ್ಮ್
ಈ ತರ.
ಇದನ್ ಇದು ಚೆನ್ನಾಗಿ ಬರುತ್ತೆ.
ಎಲ್ಲ ಮಾಡಿದ್ರೆ ಈ ತರ ಎಲ್ಲ ಮಾಡಿದ್ರೆ ಆ ಕಡೆ ಹಂಗೆ ಬೈಯೋದು. ಅತ್ತೆ ಮನೇಲಿ ಅದ್ ಹೆಂಗ್ ಸಂಸಾರ ಮಾಡ್ತೀಯ, ರೊಟ್ಟಿ ಮಾಡಕ್ ಬಂದಿಲ್ಲ ಅಂದ್ರೆ ಮುಗೀತು, ಅತ್ತೆ ಮನೇಲಿ ಚೆನ್ನಾಗ್ ರುಬ್ತಾರೆ ಅಂತ ಅಲ್ಲಿ.
ಹ್ಞೂ ನಿನ್ ಮತ್ತೆಂತಂತ ಬರಲ್ಲ ಅಂತ ಹಂಗ.
ಹ್ಮ್ ಹ್ಮ್ ಅಡ್ಗೆ ಏನ್ ನೀವು ಸ್ಪೆಷಲ್ ಮಾಡಿದ್ರು ಮ್ಯಾಟ್ರ್ ಆಗಲ್ಲ.
ಹ್ಞೂ
ರೊಟ್ಟಿ ಮಾಡಿ ಈ ಕಡೆ ಹೆಂಗ್ ಮುದ್ದೆ ಇದ್ ಮಾಡ್ತಾರೆ ಆತರ ಆ ಕಡೆ ರೊಟ್ಟಿದ್ ಏನಾದ್ರು ಒಂಚೂರು ರೊಟ್ಟಿ ಚೆನ್ನಾಗ್ ಯಾರೇ ಆಗ್ಲಿ ರೊಟ್ಟಿ ಮಾಡಕ್ ಬರುತ್ತೆ ನಿಂಗೆ ಅಂತಾನೆ ಕೇಳ್ತಾರೆ.
ಹ್ಞೂ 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 ಆಮೇಲೆ ಮತ್ತೆಂತ ಕೇಳ್ತಾರೆ?
ಅಷ್ಟೇ, ರೊಟ್ಟಿದೇ ಕೇಳ್ತಾರೆ, ರೊಟ್ಟಿ ಅದನ್ನೇ ಕೇಳೋದು ಜಾಸ್ತಿ.
ಹ್ಞೂ ಹ್ಞೂ
ಮೊದ್ಲು ರೊಟ್ಟಿ ಮಾಡೋದ್ ಕಲ್ತ್ಕ ಅಂತಾರೆ. ಇನ್ನೇನ್ ಮದ್ವೆ ಆದ್ರೆ ಮುಗ್ದೋಯ್ತು, ಅವಾಗ ರೊಟ್ಟಿ ಮಾಡಕ್ ಬರಲ್ಲ ಅಂದ್ರೆ ಅತ್ತೆ ದಿನ ಚೆನ್ನಾಗ್ ರುಬ್ತಾರೆ.
ಏನಾದರೂ
ಅದಲ್ದೆ ಐದ್ ಗಂಟೆ ನಾಲ್ಕ್ ಗಂಟೆಗೆಲ್ಲ ಎದ್ದಿ ಬೆಳಿಗ್ಗೆ ರೊಟ್ಟಿ ಮಾಡ್ಬೇಕು.
ಹ್ಞೂ
ಮನೇಲಿ ಎಷ್ಟ್ ಜನ ಇರ್ತಾರೆ ಅಷ್ಟ್ ಜನಕ್ಕೆ ಒಂದು ಇಪ್ಪತ್ ಮೂವತ್ತು, ಜಾಸ್ತಿ ಜನ ಇದ್ರೆ ಒಂದ್ ಐವತ್ ನೂರಾದ್ರೂ ಸುಡ್ಬೇಕು.
ಏನ ಮತ್ತೆ ಇನ್ನ ಏನಾದರೂ ಒಂದು ಗಾದೆ ಹೇಳು.
ಗಾದೆನಾ?
ಹ್ಞೂ
ನಂಗ್ ಗಾದೆ ಎಲ್ಲ ಬರಲ್ಲ.
ಇರ್ಲಿ ಹೇಳು ಏನಾದರೂ ಒಂದು ಗಾದೆ. ಗಾದೆ ಇಲ್ಲ ಒಗ್ಗಟ್ಟು ಏನಾದರೂ ಆಯ್ತು. ಎಷ್ಟು ಫಾಸ್ಟ್ ಬಡಿತಾಳೆ ನೋಡಿ. ಮತ್ತೆ
ಓಕೆ, ಯಾವ್ದು ಹೇಳಿ?
ಯಾವುದಾದ್ರೂ ಆಯ್ತು.
ಹ್ಞೂ, ಈಗ ನಮ್ ಕಡೆ ಏನ್ ಮಾಡ್ತಾರಂದ್ರೆ ಏನೇ ಫಂಕ್ಷನ್ ಅಲ್ಲಿ ಹೋಗಿರ್ತಾರಲ್ಲ, ಅಲ್ಲಿ ಹೋದಾಗ ಅತ್ತೆ ಮಾವ ಸೊಸೆ ಆ ತರ ಎಲ್ಲ ಇರ್ತಾರಲ್ಲ, ಸೊಸೆ ಮತ್ತೆ ಅತ್ತೆ, ಅವರು ರೇಗ್ಸೋದಕ್ಕೆ ಅಂತ ಆರ್ತಿ ತೆಗಿತಾ ಇರ್ತಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನೇ ಫಂಕ್ಷನ್ ಅಲ್ಲಿ ಆರ್ತಿ ತಟ್ಟೆ ಇಟ್ಟಿರ್ತಾರೆ, ಅದಕ್ಕೊಂದ್ ಮನೆ ಇಟ್ಟಿರ್ತಾರೆ.
ಹಾಂ ಹ್ಞೂ ಹ್ಞೂ
ಆರ್ತಿ ತಟ್ಟೆ ನಾವು ಕೈಗೆ ಎತ್ಕೊಂಡ್ ತಕ್ಷಣ ಕೆಳಗಡೆ ಇರೋ
ಮತ್ತೆ ಇನ್ನ ಏನಾದರೂ ಒಂದು ಗಾದೆ ಹೇಳು.
ಗಾದೆನಾ?
ಹ್ಞೂ
ನಂಗ್ ಗಾದೆ ಎಲ್ಲ ಬರಲ್ಲ.
ಇರ್ಲಿ ಹೇಳು ಏನಾದರೂ ಒಂದು ಗಾದೆ. ಗಾದೆ ಇಲ್ಲ ಒಗ್ಗಟ್ಟು ಏನಾದರೂ ಆಯ್ತು. ಎಷ್ಟು ಫಾಸ್ಟ್ ಬಡಿತಾಳೆ ನೋಡಿ. ಮತ್ತೆ
ಓಕೆ, ಯಾವ್ದು ಹೇಳಿ?
ಯಾವುದಾದ್ರೂ ಆಯ್ತು.
ಹ್ಞೂ, ಈಗ ನಮ್ ಕಡೆ ಏನ್ ಮಾಡ್ತಾರಂದ್ರೆ ಏನೇ ಫಂಕ್ಷನ್ ಅಲ್ಲಿ ಹೋಗಿರ್ತಾರಲ್ಲ, ಅಲ್ಲಿ ಹೋದಾಗ ಅತ್ತೆ ಮಾವ ಸೊಸೆ ಆ ತರ ಎಲ್ಲ ಇರ್ತಾರಲ್ಲ, ಸೊಸೆ ಮತ್ತೆ ಅತ್ತೆ, ಅವರು ರೇಗ್ಸೋದಕ್ಕೆ ಅಂತ ಆರ್ತಿ ತೆಗಿತಾ ಇರ್ತಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನೇ ಫಂಕ್ಷನ್ ಅಲ್ಲಿ ಆರ್ತಿ ತಟ್ಟೆ ಇಟ್ಟಿರ್ತಾರೆ, ಅದಕ್ಕೊಂದ್ ಮನೆ ಇಟ್ಟಿರ್ತಾರೆ.
ಹಾಂ ಹ್ಞೂ ಹ್ಞೂ
ಆರ್ತಿ ತಟ್ಟೆ ನಾವು ಕೈಗೆ ಎತ್ಕೊಂಡ್ ತಕ್ಷಣ ಕೆಳಗಡೆ ಇರೋ ಮನೆ ತೆಗಿಸ ಮನೆ ಎತ್ಕೊಂತಾರೆ ಅತ್ತೆದಿರು.
ಫಸ್ಟಿಂದ ಹೇಳು ನಿನ್ನ ಗಾದೆನ.
ಗಾದೆ ಎಲ್ಲ.
ಒಗ್ಗಟಾ ಹೇಳು ಫಸ್ಟಿಂದ.
ಹ್ಮ್ ಹಾ, ಫಂಕ್ಷನ್ ಫಂಕ್ಷನ್ಗೆ ಹೋಗಿರ್ತೀವಲ್ಲ, ಅಲ್ಲಿ ನಾವು ಫಂಕ್ಷನ್ಗೆ ಹೋಗಿದ್ದೀವಿ ಅಂದ್ರೆ ಅತ್ತೆದಿರು ಇದ್ದೇ ಇರ್ತಾರೆ.
ಹಾಂ ಹ್ಞೂ
ಅವರು ನಾವು ಆರತಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಸೀಮಂತ ಆದ್ರೂ ಆರತಿ ಮಾಡಕ್ಕೆ ಆರತಿ ತಟ್ಟೆ ಎತ್ಕೊಂತೀವಿ.
ಹ್ಞೂ
ಎತ್ಕೊಂಡಾಗ ಕೆಳಗಡೆ ಮನೆ ಇರುತ್ತಲ್ಲ, ಅದನ್ನ ಅತ್ತೆದಿರು ಎತ್ಕೊಂಡ್ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಕೆಳಗಡೆ ಇದು ದೀಪ ಇಡಂಗಿಲ್ವಲ್ಲ, ಅದಕ್ಕೆ ಮನೆ ಕೊಡ್ತೀವಿ, ಆದ್ರೆ ನಿನ್ ಗಂಡನ ಹೆಸರು ಹೇಳು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಮದ್ವೆ ಆಗಿ ಆಗಿರ್ತಾರಲ್ಲ ಅವ್ರವ್ರವ್ರ ಗಂಡನ ಹೆಸರು ಹೇಳ್ತಾರೆ.
ಹ್ಞೂ
ಅದು ಒಟ್ಟಲ್ಲೇ ಹೇಳ್ಬೇಕು, ಹಂಗೆ ಹೇಳಂಗಿಲ್ಲ.
ಹ್ಞೂ
ಅದೇ ಮದ್ವೆ ಆಗದೆ ಇರೋರು ನಮ್ಮಂತ ಹುಡುಗಿರ್ನ ಕೇಳಿದಾಗ ನಾವು ಹೆಸರು ಹೇಳ್ಬೇಕಲ್ಲ, ಅವಾಗ ಮಾವದಿರ ಹೆಸರು ಅಥವಾ ಯಾರು ಏನು ಅತ್ತೆ ಮಗ ಆ ಥರ ಇರ್ತಾರಲ್ಲ ಅವ್ರ ಹೆಸರು ಹೇಳ್ತೀವಿ ಮದ್ವೆ ಆಗಿರೋರ್ದೆ.
ಹ್ಞೂ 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 ಹ್ಞೂ
ಅವಾಗ ಒಗಟಲ್ಲೇ ಕೇಳ್ತಾರೆ. ಒಗಟಲ್ಲಿ ಯಾವ ತರ ಹೇಳೋದಂದ್ರೆ ನನಗ್ ಗೊತ್ತಿರೋ ಜಾಸ್ತಿ ಗೊತ್ತಿಲ್ಲ, ಒಂದ್ ಹಂಗೆ ಹೇಳೋದಾದ್ರೆ ಒಂದ್ ಸ್ವಲ್ಪ ಅಷ್ಟೇ ಗೊತ್ತು ನಂಗೆ.
ಹ್ಮ್
ಒಗಟ್ಗಳು ಎಲ್ಲಾರು ಹತ್ರ ಕೇಳಿಸ್ಕೊಂಡ್ ಕೇಳಿಸ್ಕೊಂಡು ಅದ್ರಲ್ಲಿ ಒಂದ್ ಹೇಳ್ತೀನಿ.
ಹ್ಮ್ ಹಾಂ
ಆ ಸಂತೆ ಸಂತೆ ಅಂದ್ರೆ ಸಂತಿ, ಆ ಕಡೆ ಸೈಡ್ ತರನೇ ಹೇಳ್ತೀನಿ.
ಹಾಂ
ಸಂತಿ ಅಂದ್ರೆ ಸಂತಿ, ಸುರುನ್ಗಿ ಸಂತಿ, ಸಂತಿ ಮಾಡ್ಕೊಂಬ ಅಂದ್ರ ನನ್ ಹೆಂಡ್ತಿ ಬರ್ಲಿ ಅಂತ ಕಾಯ್ತಾನ ನನ್ ಗಂಡ.
ಹಾಂ
ಆ ಗಂಡ ಅಂತ ಹೇಳ್ಬಿಟ್ಟು ಹೆಸ್ರು ಹೇಳ್ಬೇಕು.
ಏನು ಹೆಸ್ರು? ಹೆಸ್ರಲ್ಲ ಅದು. ಹಾಂ
ನನಗಿನ್ನೂ ಮದ್ವೆ ಆಗಿಲ್ವಲ್ಲ, ಅದಕ್ಕೆ ಹೆಸ್ರು ಯಾರ್ದು ಇಲ್ಲ.
ಹಾಂ, ನಿಮ್ಮ ಹೆಸ್ರಿಗೆ ನಿಮ್ಮ ಹೆಂಡ್ತಿದಾಗಿರ್ಬೋದು.
ಹ್ಮ್ ಅಷ್ಟೇ ಹೇಳ್ಬಿಟ್ಟು ನೀವ್ ಇದನ್ನ ಹುಡ್ಗಿಗೆ ಹೇಳ್ಬೇಕಂದ್ರೆ ಹುಡ್ಗಿಗೂ ಹೇಳ್ಬೋದು. ಆ ಅದೇ ಸಂತಿ ಮಾಡ್ಕೊಂಬ ಅಂದ್ರೆ ನನ್ ಗಂಡ ಬರ್ಲಿ ಅಂತಾನೆ ಅಂತ ಹೇಳ್ಬೋದು.
ನನ್ನ ಗಂಡ ಬರಲಿ ಅಂತ ಕಾಯ್ತಾನೆ ಅಂತ ಕಾಯ್ತಾಳೆ ನನ್ನ ಹೆಂಡ್ತಿ ಅಂತ ಹೇಳ್ಬೋದು.
ಹ್ಮ್ ಅಂತ ಹೇಳ್ಬೋದು.
ಹ್ಞೂ ನೋಡಿ, ಫೈನಲಿ ರೊಟ್ಟಿ ಮಾಡಿದ್ಲು ಚೆನ್ನಾಗಿ. ಇದೊಂಚೂರು ಶೇಪ್ ಹೋಯ್ತು, ಇನ್ನೊಂದು ನೀಟಾಗಿ ಮಾಡ್ತಾಳೆ.
ಓ ನೋಡಿ ಇವ್ರು ಹಿಂಗೆ ಮಾಡ್ಸಿ ಮಾಡ್ಸಿ ರೊಟ್ಟಿನ.
ಫೈನಲಿ ರೊಟ್ಟಿ ಅವಳೇ ಮಾಡ್ಬೇಕು ಇವತ್ತಂತ.
ಹ್ಮ್ ಒಂದ್ ರೊಟ್ಟಿ ಮಾಡು, ಹೇಗ್ ಮಾಡ್ತೀಯ ಒಂದ್ ಮಾಡು, ಎಲ್ಲ ನನ್ ಕೈಲೇ ಮಾಡಿಸ್ತಾ ಇದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡೋಳು. ನಿಜ ಏನ್ ಗೊತ್ತಾ, ನಾನೆಲ್ಲ ನಾನು ರೊಟ್ಟಿ ಮಾಡಕ್ ಆಯ್ತಿರ್ಲಿಲ್ಲ.
ಅದಕ್ಕೆ ನನ್ ಕೈಲಿ ಒಂದೇ ಒಂದ್ ರೊಟ್ಟಿ ಮಾಡು, ಆ ಕಡೆ ಸೈಡ್ ತಟ್ತಾರಲ್ಲ ಹಂಗೆ ತಟ್ಟು ಅಂತ ಹೇಳ್ಬಿಟ್ಟು ಎಲ್ಲ ನನ್ ಕೈಲೇ ಮಾಡಿಸ್ತವ್ರು.
ಅದಕ್ಕೆ ಹೆಂಗ್ ಬರುತ್ತೆ ನೋಡೋಣ ಅಂತ ಹೇಳಿ ತಟ್ಟಿಸ್ದೆ. ನೋಡಿ ನಮ್ಮ ಮಣಿ ಎಂಟ್ರಿ.
ಅದು
ತಿಂದವನ್ ಸರ್ಗೂ ಕೈತಾನ ಅಷ್ಟೇ.
ನೀನ್ ತಿನ್ನಲ್ಲ ಹಂಗಾರೆ ಆಯ್ತು ಕಣು, ನೋಡ್ತೀನಿ ತಿಂತೀಯಲ್ವ ಅಂತ.
ನಮಗ್ ಬ್ಯಾಡಾಗೋ ಬೇಡ, ಬೇಕಾದ್ರೆ ಹೋಟ್ಲಿಗೆ ಹೋಗ್ಬಿಟ್ಟು ತಿಂಗ, ಹೋಟ್ಲಿಗೆ ಹೋಗ್ಬಿಟ್ಟು ತಿನ್ಕೊಂಬತ್ತೀವಿ ನಾವು.
ಇಲ್ಲ ತಿನ್ನು, ಪರವಾಗಿಲ್ಲ, ಏನ್ ಅನ್ಕೊಳ್ಳಲ್ಲ ತಿನ್ನು, ಪರವಾಗಿಲ್ಲ, ಏನ್ ಅನ್ಕೊಳ್ಳಲ್ಲ ತಿನ್ನು.
ತಿನ್ಕಳ
ಅಕಸ್ಮಾತ್ ಏನಾರ ಆಗ್ಬಿಟ್ರೆ ಅಂತ ಹೆದ್ರಿಕೆ.
ಇಲ್ಲ ಫೋನ್ ಮಾಡ್ತೀನಿ ಹಾಸ್ಪಿಟ್ಲಿಗೆ, ಬೇಗ ಬೇಗ ಬೇಗ.
ಭಯ ನಮ್ಗೆ. ಕಲ್ಪನಕ ಇದೆ ಯಾವ್ದಕ್ಕೂ ನೂರ ಎಂಟಕ್ಕೆ ಮಿಸ್ ಕಾಲ್ ಕೊಟ್ಟಿರಿ,
ಬೇಕಾಗುತ್ತೆ ಅರ್ಜೆಂಟಿಗೆ ನೋಡೋಣ
ನಾನ್ ಹಂಗಂದ್ರೆ ಮನೇಲಿ
ಅರ್ಜೆಂಟಿಗೆ ಬೇಕಾಗತ್ತೆ.
ಅಂತ.
ಅಲ್ಲ, ಮನೇಲಿ ನಾನ್ ಅಡ್ಗೆ ಮಾಡೋದನ್ನೇ ತಿಂತೀಯ ಮತ್ತೆ ಏನು ಆಗಿಲ್ಲ
ಹಿಂಗ್ ತಟ್ಟದ್ ನೋಡಿದ್ರೆ ಯಾರು ತಿನ್ನಲ್ಲ ಅಂತ.
ಅವಾಗ ಅಮ್ಮ ಒಂದ್ ಸ್ವಲ್ಪ ಹೇಳ್ಕೊಡ್ತಿತ್ತು, ಅದಕ್ಕೆ ಮಾಡ್ತಿದ್ದೆ.
ಎಂತದು ಇಲ್ಲ. ಓ
ಈಗ ಅಮ್ಮ ಬೇರೆ ಇಲ್ಲ, ಅದಕ್ಕೆ
ಹ್ಮ್
ಮತ್ ಮೊನ್ನೆ ನಿನ್ನೆ ಎಲ್ಲ ತಿಂದೆ, ಬೆಳಗ್ಗೆನು ತಿಂದೆ.
ಸರ್ಗು
ಇದಕ್ ನೀರ್ ಹಚ್ಬಾ, ಬರುತ್ತಾ ಕೈಲಿ ಹಚ್ಚಕ್ಕೆ?
ಆ ಕಡೆ ಬಟ್ಟೆ, ಅದು ಬಟ್ಟೆ ಇಟ್ಬಿಟ್ಟು ಕಾಟನ್ ಬಟ್ಟೆ ಬಟ್ಟೆಗೆ ನೀರ್ ಹಾಕೊಂಡು ಹಚ್ಚೋದು.
ಸುಡಲ್ಲ ಅಕ್ಕ. ಬಟ್ಟೆಗ್ ನೀರ್ ಹಾಕಂಡಿ
ಇವ್ರ ಕೈಲೇ ಹಚ್ಚುತ್ತಾ ಇದ್ದಾರೆ.
ಹಚ್ಚೋದು.
ನೋ ಟ್ರೈ ಮಾಡ್ತಿದ್ವಿ, ಸುಡ್ತೈತದೆ. ಹೆಂಗ್ ಕೈಲಿ ಹಚ್ತಾರೋ ಗೊತ್ತಿಲ್ಲ ನಂಗಂತೂ, ಸುಡ್ತೈತೆ. ಹಾ ಸಾಕು, ಕೆಲಸ ಮಾಡ್ತಿದ್ದೀನಿ, ನೀನ್ ಸುಮ್ಮನೆ ನಿಂತಿದ್ದೀರ ನೋಡಿಲ್ಲಿ ಅನ್ನ.
ಹೋಗು. ಹತ್ತು ಹದಿನೈದು ಅಕ್ಕಿ ಕಾಳಲ್ಲೆಲ್ಲ ಸೇರ್ಸ್ ಬರೆಯಕ್ಕಾಗಲ್ಲ.
ಹ್ಮ್
ಏನೇ ಹೇಳ್ತಿದ್ದ?
ಅದು ನಾನು ಕಲ್ಪನಕ್ಕಂಗೆ ಹೇಳ್ತಾ ಇದ್ದಿದ್ದು, ಟ್ರೈನಿಂಗ್ ಬೇಕಂದ್ರೆ ಬನ್ನಿ, ಒಂದ್ ದಿನಕ್ಕೆ ಬರೀ ಹತ್ತು ಸಾವಿರ ಅಷ್ಟೇ ಅಂತ.
ಓ ಸೊ ನಾನು ಚೆನ್ನಾಗಿ ಮಾಡ್ತೀನಿ ನಿನ್ಕಿಂತ ರೊಟ್ಟಿ.
ನೋಡಿ, ನಾನು ಈ ರೌಂಡ್ ರೌಂಡ್ ಬರುತ್ತೆ, ಹಿಂಗ್ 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 ಕೈ ಇದ್ ಮಾಡಿದ್ರೆ ಹಿಂಗ್ ಹಿಂಗ್ ರೌಂಡ್ ರೌಂಡ್ ಬರುತ್ತೆ.
ನೋಡು, ನಂದು ಇದು ರೌಂಡ್ ಬಂದಿಲ್ವಾ?
ಹ್ಮ್, ಎಂಥದ್ದು ಇಲ್ಲ, ನಾನೊಬ್ಳೆ ಚೆನ್ನಾಗಿ ಮಾಡೋದು.
ನೋಡಿದ್ರಾ?
ನೋಡಿದ್ರಲ್ಲ ಫ್ರೆಂಡ್ಸ್, ನಾವಂತೂ ಎಷ್ಟು ಎಂಜಾಯ್ ಮಾಡ್ಕೊಂಡು ರೊಟ್ಟಿ ಮಾಡಿದ್ವಿ ಅಂತೇಳಿ. ಫೈನಲಿ ನಮ್ಮ ಮನೇಲಿ ರೊಟ್ಟಿ ಈ ಥರ ಬಂದಿದೆ. ನಿಜವಾಗ್ಲೂ ಟೈಮ್ ಕೂಡ ಆಗೋಗಿತ್ತು, ಹೊಟ್ಟೆ ಕೂಡ ಹಸ್ತಿತ್ತು, ತಿನ್ಕೊತಿದ್ವಿ ಇವಾಗ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಮನೇಲಿ ಕೆಲಸ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಳ್ಳೋಣ ಅಂತೇಳಿ ಮಲ್ಕೊಂಡು ಪಾಪನ ಆಟ ಆಡಿಸ್ತಿದ್ವಿ. ಅಷ್ಟರಲ್ಲಿ ನಮ್ಮ ಅಣ್ಣ ಸಡನ್ನಾಗಿ ಫೋನ್ ಮಾಡಿ ಹೇಳ್ದ, ನಾನು ನನ್ನ ತಂಗಿ ಹಾಸ್ಪಿಟಲಲ್ಲಿ ಇದ್ದಾಳೆ ಅಂತ ಹೇಳಿದ್ನಲ್ವಾ, ಕರ್ಕೊಂಡು ಬರ್ತಿದ್ದೀವಿ ಅಂತೇಳಿ. ಸೊ ಹಂಗಾಗಿ ನಾವು ಒಂದೇ ಉಸ್ರಿಗೆ ಬಂದು, ನಾವು ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ, ಹೂವು ಏನೂ ತೊಗೊಂಡೇ ಬಂದಿರಲಿಲ್ಲ. ಸಡನ್ನಾಗಿ ಏನು ಮಾಡೋದಂತನೂ ಗೊತ್ತಾಗಿಲ್ಲ. ಮನೇಲೇ ಇರುವಂಥ ಚೆಂಡೂನ ಬಳಸ್ಕೊಂಡು ಹೇಗೆ ಒಂದು ಸ್ವಲ್ಪ ಡೆಕೋರೇಷನ್ನ ಮಾಡಿಬಿಡೋಣ ಅಂತೇಳಿ ನಿಜವಾಗ್ಲೂ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಿದ್ವಿ. ಎಷ್ಟು ಅರ್ಜೆಂಟಲ್ಲಿ ಅಂದರೆ ಅವರು ಫೋನ್ ಮಾಡಿ ಹಾಸ್ಪಿಟಲಿಂದ ಮನೆಗೆ ಬರೋಕ್ಕೆ ಒಂದು ಅರ್ಧ ಗಂಟೆನ ಆಯಿತು. ಅರ್ಧ ಗಂಟೆಯಲ್ಲಿ ನಾವು ಎಲ್ಲ ರೆಡಿ ಮಾಡಿಕೊಂಡು, ಅರ್ಧ ಗಂಟೆನೂ ಇಲ್ಲ, ಒಂದು ಇಪ್ಪತ್ತು ನಿಮಿಷನೋ ಆಯ್ತು ಅಷ್ಟೇ. ಕಾರಲ್ಲಿ ಬರೋದಲ್ವ, ಬೇಗ ಬಂದರು. ಒಂದು ಇಪ್ಪತ್ತು ನಿಮಿಷಕ್ಕೆಲ್ಲ ನಾವು ಬೇಗ ಬೇಗ ಹೆಂಗಾಗುತ್ತೆ ಹಂಗೆ ಅರ್ಜೆಂಟ್ ಅರ್ಜೆಂಟಲ್ಲೇ ಎಲ್ಲ ರೆಡಿ ಮಾಡ್ಕೊಂಡ್ವಿ. ನಿಜವಾಗ್ಲೂ ಎಷ್ಟು ಅರ್ಜೆಂಟ್ ಮಾಡ್ಕೊಂಡು ಮಾಡಿದ್ವಿ ಅಂದರೆ ತಲೆ ಕೆಟ್ಟೋಗ್ಬಿಡ್ತು. ಅಷ್ಟು ಅಷ್ಟೊಂದು ಅರ್ಜೆಂಟಲ್ಲಿ ನಾವು ನಿಜವಾಗ್ಲೂ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ಬಟ್ ಇನ್ನೊಂದೇನಪ್ಪ ಬೇಜಾರು ಅಂತಂದರೆ, ತುಂಬಾ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿ ಡೆಕೋರೇಷನ್ ಎಲ್ಲ ತುಂಬಾ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದು, ಅದು ನಮಗೆ ಉಲ್ಟಾ ಹೊಡೆದ್ಬಿಡ್ತು. ಅದೊಂದು ಬೇಜಾರಾಗ್ಬಿಡ್ತು. ನಿಜವಾಗ್ಲೂ ನಾವು ಈ ಥರ ಮಾಡಬೇಕಂತ ಐಡಿಯಾ ನಮಗಿರಲಿಲ್ಲ. ಬಟ್ ನಮಗೆ ಇದ್ದಿದ್ದು ಐಡಿಯಾ ಏನಪ್ಪ ಅಂತಂದರೆ, ಫುಲ್ ಆರ್ಟ್ ಶೇಪಲ್ಲೇ ಫುಲ್ ಬಿಡಿಸಿ ಅಲ್ಲಿ ರೂಮ್ಗೆ ಹೋಗೋವರೆಗೂ ಆ ಥರ ಬಿಡಿಸೋಣ, ಹಾಗೆಯೇ ಬಲೂನ್ ಡೆಕೋರೇಷನ್ಸ್ನ ಚೆನ್ನಾಗಿ ಮಾಡೋಣ ಅಂತೇಳಿ ಆಸೆ ಮಾಡ್ಕೊಂಡಿದ್ವಿ. ಬಟ್ ಅರ್ಜೆಂಟಲ್ಲಿ ಇದ್ದಕ್ಕಿದ್ದಂಗೆ ಬರ್ತಿದ್ದೀನಿ ಅಂತೇಳಿ ಫೋನ್ ಮಾಡಿದ ತಕ್ಷಣ ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಬರೀ ಒಂದು ಐದೇನೋ ಬಲೂನ್ ತಂದು ಹಂಗೆ ನನ್ನ ತಮ್ಮ ಅಂಟಿಸಿದ್ದ ರೂಮ್ಗೆಲ್ಲ. ಅಷ್ಟರಲ್ಲಿ ಅವ್ರು ಬಂದುಬಿಟ್ರು, ಬೇಗ ಬಂದರು. ಹಾಗೆಯೇ ಸ್ವಲ್ಪ ಸಿಂಪಲಾಗೇ ಡೆಕೋರೇಷನ್ ಕೂಡ ಮಾಡಿದ್ವಿ. ನೋಡಿ ಇವಾಗ ಬರ್ತಿದ್ದೀನಿ ಅನ್ನೋಂಗೆ ಹಾಯ್ ಮಾಡ್ಕೊಂಡು ಬರ್ತಿದ್ದಾನೆ. ಎಲ್ಲ ಶಡ್ ಸಡನ್ನಾಗೆ ಡಿಸೈಡ್ ಆಗಿರೋದ್ರಿಂದ ನಾವು ಏನೂ ಡೆಕೋರೇಷನ್ನು ಮಾಡೋದಕ್ಕಾಗಲಿಲ್ಲ. ಬಟ್ ತುಂಬ ಆಸೆ ಇಟ್ಕೊಂಡಿದ್ವಿ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿ ಪಾಪನ ಮನೆಗೆ welcome ಮಾಡೋಣ ಅಂತೇಳಿ. ಅದು ತುಂಬ ಸಿಂಪಲ್ಲಾಗಿ ಆಗೋಯ್ತು. ನಮ್ಮ ಪಾಪಂಗೆ ತುಂಬಾ ಸಿಂಪಲ್ಲಾಗಿ ನಾವು ಈ ಸಲ ಮನೆಗೆ welcome ಮಾಡಿದ್ದಾಯಿತು. ಹಾಗೆಯೇ ಇನ್ನೊಂದು ಒಂದು ಕಾಲು ಹೆಜ್ಜೆನ ಹಾಗೆಯೇ ಒಂದು ಕರ್ಚಿಪಲ್ಲಿ ಮಾಡಿಟ್ಕೊಂಡು ಅದನ್ನು ಫ್ರೇಮ್ ಹಾಕ್ಸೋಣ ಅಂತೇಳಿ ಇದು ಮಾಡಿದ್ವಿ. ಬಟ್ ಅದು ಸ್ವಲ್ಪ ತೆಳುವಾಯ್ತಲ್ಲ, ಹಾಗಾಗಿ ಸ್ವಲ್ಪ ಹೆಜ್ಜೆ ಒಂದು ಹೆಜ್ಜೆ ಫುಲ್ ನೀಟಾಗಿ ಬಂತು, ಇನ್ನೊಂದು ಹೆಜ್ಜೆ ಸ್ವಲ್ಪ ಕಾಣಿಸೋ ಥರ ಆಯಿತು. ಬಟ್ ಆದರೂ ಅವ್ನು ಮೊದಲನೇ ಹೆಜ್ಜೆ ಮನೆಗೆ ಬಂದಾಗ ಇಟ್ಟಿದ್ದು ಒಂದು ನೆನಪಿಗೆ ಅಂತೇಳಿ ಇರುತ್ತಲ್ವ, ಹಾಗಾಗಿ ಇದನ್ನು ಮಾಡಿದ್ವಿ. ನಿಜವಾಗ್ಲೂ ಏನೋ ಒಂಥರ ಇವೆಲ್ಲ ನೆನಪುಗಳಂತಲೇ ಹೇಳ್ಬೋದು. ನಮಗೆ ನಮ್ಮ ಮಕ್ಕಳಾದಾಗ ನಮಗೆ ಬರೋದಕ್ಕೆ ಆಗೋದಿಲ್ಲ ಅಲ್ವಾ ಮಾಡೋದಕ್ಕೆ, ನಮಗೆ ಅದನ್ನೆಲ್ಲ ಮಾಡಬೇಕಂತ ಆಸೆ ಇರುತ್ತೆ, ಬಟ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ನನ್ನ ತಂಗಿ ನಾನು ನನ್ನ ಮಗನ ಕರ್ಕೊಂಡು ಬರುವಾಗ ಈ ಥರ ಎಲ್ಲ ಮಾಡಿದ್ಲು, ಬಟ್ ನಾನು ಮಾಡಬೇಕಂತ ಆಸೆ ಇತ್ತು. ಹಾಗಾಗಿ ಸ್ವಲ್ಪ ಮಾಡೋಣ ಅಂತ ಪ್ರಯತ್ನ ಪಟ್ವಿ, ಬಟ್ ಅದು ಏನೇನೋ ಎಡವಟ್ಟು ಆಗೋಯ್ತು. ನೋಡೋಣ ಮುಂದಿನ ನೆಕ್ಸ್ಟ್ ಅವನಿಗೆ ಸಿಕ್ಸ್ ಮಂತ್ಸ್ ಆಗುತ್ತಲ್ವ, ಅವಾಗ ಏನಾದರೂ ಮಾಡಿದ್ರೆ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಮತ್ತು ಇವತ್ತಿನ ನನ್ನ ದಿನ ಈ ರೀತಿ ಇತ್ತು. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.